Darling darling come come darling we go jolly ride.
Darling darling ನಾ ಹತ್ತಿ ಕುಂತನ ಗಾಡಿ ಹೋಗು ನಡಿ ಜಾಲಿ ರೈಡ. ಗಿರ್ಜಕ್ಕ Nirmala tata bye bye see you.
Barley ಹತ್ತ ಬಾ ಗಾಡಿ ಹೋಗುನಂತ.
ಅಯ್ಯೋ ತಡ್ರಿ, ಹತ್ತನ್ ತಡ್ರಿ, ಒಂದಿಟ ತಡ್ರಿ, ಎಲ್ಲಾರ್ನು ಕರೆದ ಹೇಳ್ತಾನಂತ ನಾನು ನನ್ನ ಗಂಡ ಗಾಡಿ ಮೇಲೆ ಪ್ಯಾಟಿಗೆ ಹೊಂಟೇವಂತೇಳಿ.
ಲೇ ಎಲ್ಲಾರ್ನು ಕರೆದು ಹೇಳುವಂತದೇನೈತ್ಲೇ, ಬಾರ್ಲಿ ಹತ್ತ ಬಾ ಹೋಗುನಂತ.
ಅಯ್ಯ ಕರೆದ್ ಹೇಳುವಂತದೈತಿ, ನೀವು ಸುಮ್ಮನೆ ಇರಿ. ಎಲ್ಲಾರು ನೋಡಿ ಹೊಟ್ಟಿ ಉರ್ಕೋಬಾರ್ದನ. ಅಯ್ಯಯ್ಯೋ ಜಯಕ್ಕನ ಗಂಡ ಆಕಿನ ಗಾಡಿ ಮೇಲೆ ಪ್ಯಾಟಿ ಕರ್ಕೊಂಡು ಹೋಗ್ಯಾನಂತೇಳಿ ನೋಡ್ಬಾರ್ದನ. ಯಾರಿಗೂ ಕಾನೂಲಿ ಹೋಗಾಕ್ ನಾವೇನ್ ಕಳತನ ಮಾಡಕತ್ತೇವೆ, ಏನ್ ಕದ್ದು ಮುಚ್ಚಿ ಹೋಗಾಕತ್ತೇವೆ? ಗಂಡ ಹೆಂಡತಿ ನಾವು ಮದುವೆ ಆಗೇವಿ. ತಡ್ರಿ ಒಂದಿಟ ಕರೆದ್ ಹೇಳ್ತಾನಂತ. ಅಲ್ಲ, ಇಟ್ಟ ದೊಡ್ಡ ಗಾಡಿ ತಂದ ನನ್ನ ಪ್ಯಾಟಿ ಕರ್ಕೊಂಡು ಹೊಂಟ್ರಿ ಗಾಡಿ ಮೇಲೆ ಒಂದ್ ನಾಲ್ಕು ಮಂದಿ ಗೊತ್ತಾಗೋದು ಬ್ಯಾಡನ. ನಾವು ಜಗಳ ಮಾಡೋ ಮುಂದೆ ಎಂತ ಚಂದ ಓಡಿ ಬಂದು ನೋಡ್ತಿರ್ತಾರ ಅವ್ರು. ಏನ್ ಅನ್ಕೋತಾರು, ಜಯಕ್ಕ ಜಯಕ್ಕನ ಗಂಡ ಬರೀ ಜಗಳನ ಮಾಡ್ತಾರ ಅನ್ಕೋತಾರ. ಈಗ ಇದನ್ನು ನೋಡಿ ಪ್ರೀತಿಯಿಂದ ಗಾಡಿ ಮೇಲೆ ಪ್ಯಾಟಿ ಕರ್ಕೊಂಡು ಹೋಗ್ತಾರ ಅನ್ನೋದನ್ನು ಸುಮ್ಮನೆ ಇರಿ, ನೀವು ಗೊತ್ತಾಗೋದಿಲ್ಲ ನಿಮಗ. ಅಯ್ಯಯ್ಯ ಯಾರು ಇಲ್ಲೇ ಇರಲ್ಲ ಹೊರಗ, ಎಲ್ಲಿ ಹೋಗ್ಯಾರ ಬಿಡಾಡ್ಯಾರ ಎಲ್ಲಾರು. ಜಗಳ ಮಾಡೋ ಮುಂದೆ ಎಲ್ಲಿರ್ತಾರ ಏನೋ ಓಡಿ ಬಂದು ಹಿನಿಕೆ ಹಾಕಿ ಹಿನಿಕೆ ಹಾಕಿ ನೋಡ್ತಿರ್ತಾರ. ಈಗ ಗಾಡಿ ತಂದ ನನ್ನ ಗಂಡ ಪ್ಯಾಟಿ ಕರ್ಕೊಂಡು ಹೋಗಾಕ ನೋಡ್ ಬರ್ರಿ ಅಂದ್ರು ಯಾರು ಬರ್ವಲ್ರಲ್ಲ, ಯಾರು ಇಲ್ಲಲ್ಲ ಇಲ್ಲಿ. ಕರಿಲೇನ ನಾನು? ಯಾವಕಿ ಹಾದ ಹೋಗೋಳಲ್ಲ. ಐ ಗಿರ್ಜಕ್ ಬಂದ್ಲಲ್ಲೇ. ಗಿರ್ಜಕ್ಕನ್ ಕರೆದ್ರ ಸಾಕು, ಆಕಿ ಊರು ತುಂಬಾ ಹೇಳುವಂಗದಾಳ. ಆಕಿನ ಕರಿತೀನಿ ತಡಿ. ಏ ಗಿರ್ಜಕ್ಕ ಬಾರ ಇಲ್ಲೇ. ನಾನು ಜಯಕ್ ಕುದ್ರಾಕತ್ತಾನಿ, ಇಲ್ಲಿ ಬಾ ಇಲ್ಲೇ. ಏನಾತ ಜಯಕ್ಕ? ಅದು ಏನಿಲ್ಲ ಗಿರ್ಜಕ್ಕ, ನಾನು ನನ್ನ ಗಂಡ ಪೇಟೆಗೆ ಹೊಂಟಿದ್ದೀವಿ ಗಾಡಿ ಮೇಲೆ. ಅವರು ಕರ್ಕೊಂಡು ಹೊಂಟಾರ, ಬರೇ ಮನ್ಯಾಗ ಇರ್ತಿ ಜೈ, ಬಾ ಹೋಗಿ ಬರೋನು ಅಡ್ಡಾಡ್ಕೊಂಡು ಬರೋನು ಅಂತೇಳಿ ಕರ್ಕೊಂಡು ಹೊಂಟಾರ. ಹೊಂಟೇವೆ. ಅದಕ್ಕೆ ಒಂದ್ ಈಟ್ ನಮ್ಮ ಮನೆ ಕಡೆ ನೋಡ್ಕೊಂತ ಇರ. ನಮ್ಮ ಅತ್ತಿ ಮಕ್ಕೊಂಡಾಳ ಒಳಗ, ನಾವು ಕದ ಹಾಕಿರ್ತೇವೆ, ಆದ್ರೂ ಒಂದ್ ಸ್ವಲ್ಪ ನೋಡ್ಕೊಂತ ಇರ. ಹೌದನ ಜಯಕ್ಕ, ಪ್ಯಾಟಿಗೆ ಹೊಂಟ್ರನ? ಹ್ಞೂ ಆತ್ ತಗೊಂಡ್ ನೋಡ್ಕೊಂತ ಇರ್ತಾನಂತ. ಹೂವಾ ಗಾಡಿನ ಎಷ್ಟ್ ಚಂದ ಐತೆ ಜಯಕ್ಕ, ಬಾರಿ ಐತಿವ. ಈ ಗಾಡಿ ಮೇಲೆ ಹೊಂಟಿರನ? ಹ್ಞೂನ ಗಿರ್ಜಕ್ಕ, ಈ ಗಾಡಿ ಮೇಲೆ ಹೊಂಟೇವಿ. ಪ್ಯಾಟಿಗೆ ಹೋಗಿ ನನಗೇನ್ ಬೇಕಾದನ್ ಕೊಡಿಸ್ತಾನಂದಾರ ನನ್ ಗಂಡ. ಏನ್ ಬೇಕಾದನ್ ತಗೊಂಡು ಆಮೇಲೆ ಮಸಾಲೆ ದಾಸಿ, ಪಾನಿಪುರಿ, ಗೋಬಿ ಎಲ್ಲ ತಿನ್ಕೊಂಡು ಸಂಜಿಕ ಬರ್ತೇವಿ. ಹಾ ಹೌದಾ? ಅವ್ವ ಬಾರಿ ಅಲ್ಲ ಜಯಕ್ಕ, ನನ್ ಬಾಂಡ್ಲಿ ಗಂಡ ಏನು ಮಾಡೋದೇ ಇಲ್ಲ, ನನ್ನ ಮೇಲೆ ಜೀವ ಇಲ್ಲ, ನಾನಂದ್ರ ಅವಂಗ ಇಷ್ಟನೇ ಇಲ್ಲ ಅಂತಿದ್ದೆಲ್ಲ ಜಯಕ್ಕ. ನೋಡುವ ಬಾರಿ ಬಿಡು, ಗಂಡನ ಜೊತೆ ಗಾಡಿ ಮೇಲೆ ಹೊಂಟಿ ಈಗ. ಹ್ಞೂ ಗಿರ್ಜಕ್ಕ ಹಂಗ ಅಂತಿದ್ನಿ. ಮತ್ತೆ ಜಗಳ ಪ್ರೀತಿ ಎಲ್ಲ ಇರುದಲ್ಲನ ಗಂಡ ಹೆಂಡತಿ ಅಂದ ಮ್ಯಾಲ ಜಗಳ ಮಾಡ್ತಿದ್ವಿ ಹಂಗ. ಆದ್ರೂ ನನ್ ಗಂಡ ಬಾಳ್ ಜೀವದಾನ ನನ್ ಮ್ಯಾಲ. ನೋಡಿ ಗಾಡಿ ಮೇಲೆ ಪ್ಯಾಟಿ ಕರ್ಕೊಂಡ್ ಹೊಂಟಾನ. ಅಯ್ಯ ತಡಿ ಗಿರ್ಜಕ್ಕ, ಅಲ್ಲಿ ನಿರ್ಮಲಾ ಬಂದ್ಲು, ಆಕಿನೊಬ್ಬಕಿನ್ ಕರಿತೀನಿ ತಡಿ. ಏ ನಿರ್ಮಲಾ ಬಾರ ಇಲ್ಲೇ, ಇಲ್ಲಿ ಇಲ್ಲಿದ ನಾ ಜಯಕ್ ಕುದ್ರಕತ್ತನಿ, ಬಾರ ಇಲ್ಲೇ. ಯಾಕೆ ಜಯಕ್ಕ ಎದಕ್ ಕುದ್ರಿದಿ? ಅಯ್ಯ ನಿರ್ಮಲಾ ಅದೇನಿಲ್ಲ, ನಾನು ನನ್ ಗಂಡ ಪೇಟೆಗೆ ಹೊಂಟಿದ್ದೀವಿ, ಅದಕ್ಕೆ ನಮ್ಮ ಮನೆ ಕಡೆ ಒಂದಿಟ್ಟು ನೋಡ್ಕೊಂತ ಇರು ಅಂತ ಹೇಳಾಕ್ ಕರೆದ್ನಿ. ಏ ಬಾರಿ ಬಿಡ ಜಯಕ್ಕ ನಿಂದ. ಅಲ್ಲ ನಿಮ್ಮ ಮನೆ ನೋಡ್ಕೊಂತ ಇರಕ ನಾ ಏನ್ ನನಗೆ ಕೆಲಸ ಬಗಸಿ ಇಲ್ಲ ಅಂತ ಮಾಡಿಯೇನ? ಏನ್ ನಿಮ್ಮ ಮನೆ ಬಾಕಲ್ದಾಗ ಕುಂದ್ರಲೆ ನಾನು ಜಯಕ್ ಪೇಟೆಗೆ ಹೋಗ್ಯಾಳ, ಯಾರು ಬರಾಕ ಬೇಡ ಅಂತ ಕಾಕೊಂತ. ಅಲ್ಲ ನೀ ಹಂಗ ಹೇಳ್ತೀಯವ? ಅಯ್ಯಯ್ಯ ಕೆಲಸ ಬಗಸಿ ಅಲ್ಲ, ನೀ ಏನ್ ಚಂದ ಮಟ್ಟ ಕೆಲಸ ಬಗಸಿ ಅಂತೇಳಿ ಹೊರೆ ಅಂತೇಳಿ ಮನ್ಯಾಗ ಇರ್ತೀಯನ? ನನಗೆ ಗೊತ್ತೈತಿ, ಈಗ ಬಂದಿ ಅಂದ್ರ ಇನ್ನು ಮಧ್ಯಾಹ್ನ ತಿರುಗಿ ಒಂದು 4 ಗಂಟೆ ಮಟ ನೀ ಮನೆಗೆ ಹೋಗುದಿಲ್ಲ. ಇಲ್ಲೇ ಯಾರ್ದಾರ ಮನ್ಯಾಗಿಲ್ಲ ಯಾರ್ದಾರ ಬಾಕಲ್ದಾಗ ಕಟ್ಟಿ ಮೇಲೆ ಮಾತು ಹೇಳ್ಕೊಂತ ಕುಂದಿರ್ತಿ, ಇಲ್ಲೇ ನಮ್ಮ ಮನ್ಯಾಗನ ಇರ್ತಿ. ಅವಾಗ ಒಂದಿಟ್ಟು ನೋಡ್ಕೊಂತ ಇರುವ ಅಂತ ಹೇಳಾಕತ್ತೇನೆ ಅಷ್ಟ.
ಅದು ಕೀಲಿ ಹಾಕಿ ಹೊಕ್ಕಿದ್ವಿ ನಾವು, ಆದ್ರ ನಮ್ಮ ಅತ್ತಿ ಒಳಗೆ ಮಕ್ಕೊಂಡಾಳ ಆರಾಮಿಲ್ಲ ಅಂತೇಳಿ. ಮತ್ತ ಅತ್ತಿ ಒಳಗಿಟ್ಟು ಕೀಲಿ ಹಾಕೊಂಡು ಹೋದ್ನಿ ಅಂದ್ರ ಓನ್ಯಾನ್ ಮಂದಿ ಅಯ್ಯಯ್ಯೋ ಅತ್ತಿನ ಒಳಗಿಟ್ಟು ಕೀಲಿ ಹಾಕೊಂಡು ಅಡ್ಡಾಡಕ್ ಹೋಗ್ಯಾರ ಗಂಡ ಐತಿ ಜಯಕ್ಕ ಜಯಕ್ಕನ ಗಂಡ ಅಂತೇಳಿ ಹೋಗೋತಾರ. ಅದಕ್ಕೆ ಹೇಳಾಕತ್ತಾನಿ. ಗಿರ್ಜಕ್ಕಗೂ ಹೇಳೇನಿ, ಅಕ್ಕಿ ನೋಡ್ಕೊಂತಿರ್ತಾಳೆ. ನೀನು ಒಂದಿಟ್ಟು ನೋಡ್ಕೊಂತ ಇರು, ಏನಾಗೋದಿಲ್ಲ. ಅದು ಹುಡುಗರು ಯಾವರ ಬಂದು ಕದ ತೆಗೆದ್ಬಿಟ್ಟು ಅಂದ್ರೆ ನಾಯಿ ಪಾಯಿ ಒಳಗೆ ಹೊಕ್ಕವು, ಅದನ್ನ ಒಂಚೂರು ನೋಡ್ಕೊಂತಿರು. ಅದು ನಿನಗೆ ಹೇಳ್ತಿದ್ದಿಲ್ಲ ಇವ ನಾನು ನನ್ನ ಗಂಡ ಗಾಡಿ ಮೇಲೆ ಪೇಟೆಗೆ ಹೊಂಟೇವಿ. ನನ್ನ ಗಂಡ ಗಾಡಿ ತೊಗೊಂಬಂದು ಬಾರ್ಲೆ ಜಯಿ, ನೀನು ಮನ್ಯಾಗ ಇರ್ತಿ ಚಂದ ಮಟ್ಟ ಎಲ್ಲಿ ಹೋಗುದೇ ಇಲ್ಲ, ನಿನಗೂ ಬ್ಯಾಸರ ಇರ್ತತಿ, ಇವತ್ತೊಂದಿನ ಹೋಗಿ ಅಡ್ಡಾಡ್ಕೊಂಡು ಬರೋಣ ಬಾ, ನಿನಗೇನು ಬೇಕಾದಂತ ತಿನ್ನಿಸ್ತಾನೆ ಬಾ ಅಂತೇಳಿ ಕರ್ಕೊಂಡು ಹೊಂಟಾರ. ನೋಡಿದ ಗಾಡಿ ತಂದು ನಿಂದಿರ್ಸಿ ಕಾಕೊಂತ ನಿಂತಾರ. ಅದಕ್ಕೆ ಹೇಳಿ ನೀವ ನಾನು. ಇನ್ನು ಪೇಟೆಗೆ ಹೊಂಟಾರ ಗಂಡ ಹೆಂಡ್ತಿ ಇಬ್ರು, ಈ ಗಾಡಿ ಮೇಲೆ ಕರ್ಕೊಂಡು ಹೊಂಟಾರ. ಬಾರಿ ಅಲ್ವಾ ಜಯಕ್ಕ? ಅಯ್ಯ ಮತ್ತ ಬಾರಿನ ನಿರ್ಮಲ, ಎಲ್ಲಾರು ಏನ್ ಅನ್ಕೋತಿರ್ತಾರು, ಅಯ್ಯ ಜಯಕ್ಕ ಜಯಕ್ಕನ ಗಂಡ ಯಾವಾಗಿದ್ರು ಜಗಳನ ಮಾಡ್ತಿರ್ತಾರೋ ಅನ್ಕೋತಿರ್ತಾರ. ನೋಡ್ರಿ ಎಟ್ ಜೀವದಾರ ನನ್ನ ಗಂಡ ನನ್ನ ಮ್ಯಾಲ, ಜಗ್ಗು ಜೀವದಾರ ನನ್ನ ಗಂಡ ನನ್ನ ಮ್ಯಾಲ. ಅದಕ್ಕೆ ಈಗ ಗಾಡಿ ಮೇಲೆ ಕರ್ಕೊಂಡು ಹೊಂಟಾರು. ನಾ ಏನ್ ಕೇಳ್ತೇನೆ ಅದನ್ನೆಲ್ಲ ಕೊಡ್ತೇನೆ ಅಂದಾರ, ನನಗೆ ಏನೇನು ಇಷ್ಟ ಅದನ್ನೆಲ್ಲ ತಿನ್ನಿಸ್ತೇನೆ ಅಂದಾರ. ಇವತ್ತು ಚನ್ನಿ ಮಠ ಇಬ್ರು ಅಡ್ಡಾಡಿ ಬರ್ತೇವಿ. ಹೌದನ? ಅಲ್ಲ ಇಬ್ರು ಹಂಗ ಹೆಂಗ ಕಚ್ಚಾಡ್ತಿದ್ರಿ ಇಬ್ರು ಗಂಡ ಹೆಂಡತಿ, ಯಾವಾಗ ನೋಡಿದ್ರು ಬರೀ ಜಗಳನ ಮಾಡ್ತಿದ್ರಿ. ಈಗ ನೋಡಿರ ಹಿಂಗ ಬಾರಿ ಜೀವದಿರ್ ಬಿಡುವ ಇಬ್ರು. ಅಯ್ಯ ಹಂಗ ಅಲ್ಲನ ನಿರ್ಮಲ, ಎಲ್ಲಿ ಜಗಳ ಇರ್ತತಿ ಅಲ್ಲಿ ಪ್ರೀತಿ ಭಾಳ ಇರ್ತತಿ. ನಾವಿಬ್ರು ಕಿತ್ತಾಡ್ತೇವ್ ಕರೆ, ಆದ್ರೂ ಒಬ್ರು ಒಬ್ರ ಮ್ಯಾಲ ಭಾಳ ಜೀವದೆ ನಾವಿಬ್ರು. ನನ್ ಗಂಡ ನನ್ ಮ್ಯಾಲ ಜಗ್ಗು ಜೀವದಾರ ಗೊತ್ತನ. ಈಗ ನೋಡು, ಬ್ಯಾಡ್ ಬಿಡ್ರಿ ಎಲ್ಲಿ ಪ್ಯಾಟಿಗೆ ಹೋಗುದು, ಮನ್ಯಾಗ ಜಗ್ಗು ಕೆಲಸ ಐತಿ, ನಾವ್ ಅಲ್ಲಿ ಅನ್ನಿ. ಆದ್ರೂ ನನ್ ಗಂಡ ಏನಿ ಬರಬೇಕ, ನಾವಿಬ್ರು ಹೋಗಬೇಕ, ನಾವಿಬ್ರು ಇಬ್ರ ಹೋಗಿ ಎಷ್ಟು ದಿನ ಆತ ಇವತ್ತು ಹೋಗುದ, ಬಾ ಬಂದಿಂದ ಮಾಡಾಕ್ ಬರ್ತೈತೆ ಅಂತ ಕೆಲಸ. ನಾನು ಒಂದಿಟ್ಟು ಹೆಲ್ಪ್ ಮಾಡ್ತೇನೆ ನಿನಗ ಕೆಲಸ ಮಾಡಾಕ, ಬರೇ ಕೆಲಸ ಕೆಲಸ ಅಂತೇಳಿ ಮನ್ಯಾಗ ಇರೋದಾಗೈತಿ, ನೀನು ಎಲ್ಲಿ ಹೋಗುದೇ ಇಲ್ಲ, ಬಾ ಕರ್ಕೊಂಡು ಹೋಕ್ಕೇನಂತೇಳಿ ಗಾಡಿ ತಗೊಂಬಂದಾರ ಕರ್ಕೊಂಡು ಹೋಗಾಕ. ಏನು ಹೌದಾ, ಚಲೋ ಆತ್ ಬಿಡ್ವಾ ಜಯಕ್ಕ, ಹೋಗಿ ಬರ್ರಿ.
ಬಾರ್ಲೇ ಜೈ, ಗಾಡಿ ಹತ್ತು ಬಾ, ಲಗುನ ಹೋಗುನು.
ಹ್ಞೂ ರೀ, ಬಂದೆ ಬಂದ ಬಿಟ್ನಿ.
ಹಾ ಕುಂತ್ಯಾ, ಚಂದಾಗೆ ಕುಂದ್ರು, ಗಟ್ಟಿಗೆ ಹಿಡ್ಕೋ.
ಹ್ಞೂ ರೀ, ಚಂದಾಗೆ ಕುಂತಾನಿ, ಗಟ್ಟಿಗೆ ಹಿಡ್ಕೊಂಡೇನ್ ತಗೋರಿ, ನಾನು ನಿಮ್ಮನ್ನ ಹಿಡ್ಕೊಂಡೇನಂತ ಬಿಡ್ರಿ ಗಾಡಿ. ಗಿರ್ಜಕ್ಕ ನಿರ್ಮಲ ಓಯ್ ಬರ್ತಾನೆ, ನಮ್ಮ ಮನೆ ಕಡೆ ಒಂದಿಟ್ಟು ನೋಡ್ಕೊಂತೇರಿ ಬಾ ಇಬ್ರು. Tata bye bye see you. ಅಯ್ಯೋ ಜಯಕ್ಕ, ನೀ ಆರಾಮ್ ಹೋಗಿ ಬಾ, ಮನೆ ಕಡೆ ಏನ್ ಚಿಂತಿನ ಬಿಟ್ಬಿಡು ನೀನು, ನಾವೆಲ್ಲ ನೋಡ್ತಾ ತಗೋ, ಹೋಗಿ ಬಾ ನೀ. ಹ್ಞೂ ಗಿರ್ಜಕ್ಕ, ಹೋಗಿ ಬರ್ಲೆ?
ಬಿಡ್ತನ್ಲೇ ಗಾಡಿ, ಚಂದಾಗೆ ಹಿಡ್ಕೋ, ಗಟ್ಟಿಗೆ ಹಿಡ್ಕೋ.
ಹ್ಞೂ ರೀ, ಗಟ್ಟಿಗೆ ಕುಂತನ್ ತಗೋರಿ ನಾನು, ಗಾಡಿ ಚಾಲು ಮಾಡ್ರಿ ನೀವು.
ಫುಲ್ ಸ್ಪೀಡ್ ಓಕೆ ನಾನು, ಗಟ್ಟಿಗೆ ಹಿಡ್ಕೊಂಡ್ ಕುಂದರು.
ಹ್ಞೂ ಹ್ಞೂ ಪೀಡ ಹೋಗ್ರಿ ನೀವು, ನಾ ಹಿಡ್ಕೊಂಡ್ ಕುಂತನ್ ತಗೋರಿ, ನಡ್ರಿ ನಡ್ರಿ ಚಾಲು ಮಾಡ್ರಿ. ರೈ ರಯ್ಯ.
Darling darling come come darling we go jolly ride.
Darling darling ನಾ ಹತ್ತಿ ಕುಂತನ ಗಾಡಿ, ಹೋಗು ನಡಿ ಜಾಲಿ ರೈಡ. ಆ ರೈ ರಯ್ಯ, ನಡ್ರಿ ನಡ್ರಿ ಹೋಗು ನಡ್ರಿ. ಗಿರ್ಜಕ್ಕ Nirmala tata bye bye see you. Tata bye bye see you. ನಡ್ರಿ ನಡ್ರಿ ಹೋಗು ನಡ್ರಿ, ಫುಲ್ ಪೀಡ್ ಬಿಡ್ರಿ ಬಿಡ್ರಿ ಬಿಡ್ರಿ.
ಈಕಿಗೇನಾಗೈತೆ ಜೈಗೆ, ಹಿಂಗ್ಯಾಕ್ ಕುಂತಾಳ, ಕುಂತಲ್ಲೇ ನಿದ್ದೆ ಮಾಡಕತ್ತಾಳಲ್ಲ, ಕೈ ಕಾಲು ಒಂಥರ ಮಾಡಕತ್ತಾಳಲ್ಲ, ಏನಾಗೈತೆ ಈಕಿಗೆ? ಜಯ್ಯೇ, ಏ ಜಯ್ಯೇ, ಜಯ್ಯೇ, ಏ ಜಯ್ಯೇ, ಅಲ್ಲ ಆಕಿನ ಎಳವಳಲಿಕಿ ಜಯಿ.
ಅಯ್ಯಯ್ಯ ಬಿದ್ದೆ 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 ಕೆಳಗ್ ಬಿದ್ದೆ. ಅಯ್ಯಯ್ಯೋ ರೀ ರೀ ಹಗರ್ಕರಿ ಬೀಳಸ್ಬೇಡ್ರಿ.
ಲೇ, ಎಲ್ಲಿಂದ ಬಿದ್ದಿ, ಯಾವಾಗ ಬಿದ್ದಿ, ಹೆಂಗ್ ಬಿದ್ದಿ, ಯಾರ್ ಬೀಳ್ಸಿದ್ರ, ಏನಾತು, ಹಿಂಗ್ಯಾಕ್ ಒದರಾಡಕತ್ತಿ?
ನಾ ಎಲ್ಲದನಿ ರೀ? ನಾವ್ ಎಲ್ಲದೀವಿ? ಬುಲೆಟ್ ಗಾಡಿ ಎಲ್ಲೈತಿ? ಪ್ಯಾಟೆ ಎಲ್ಲೈತಿ? ಎಲ್ಲಿಗೆ ಹೋಗಿದ್ವಿ ನಾವು? ಇಲ್ಲಿ ಯಾಕೆ ಬಂದ್ವಿ? ನಾ ಯಾಕೆ ಇಲ್ಲಿ ಕುಂತಾನಿ? ನೀವ್ ಯಾಕೆ ಇಲ್ಲಿ ನಿಂತೀರಿ? ಗಿರ್ಜಕ್ಕ, ನಿಂಗ್ ಟಾಟಾ ಬಾಯ್ ಬಾಯ್ ಶಿವ್ ಮಾಡಿ ಹೋಗಿದ್ನಿ ನಾನು, ಮತ್ತೆ ಯಾಕೆ ಇಲ್ಲಿ ಬಂದಿ ನೀನು? ನಾನು ಯಾಕೆ ಇಲ್ಲಿ ಬಂದನಿ? ಅಯ್ಯಯ್ಯ ಜಯಕ್ಕ, ಏನಾತ ನಿನಗ? ಒಮ್ಮೆ ನಮ್ಗಿಲ್ಲ ಹಿಂಗ್ಯಾಕ್ ಮಾಡಕತ್ತಿ ಜಯಕ್ಕ? ಏನಾತು? ನಿಮ್ಮ ಅತ್ತಿ ಹೆಂಗ್ ನಿನಗೂ ತಲಿ ಕೆಟ್ಟತನ? ಏನಾತ ಜಯಕ್ಕ, ಹಿಂಗ್ಯಾಕ್ ಮಾತಾಡಕತ್ತಿ? ನಾ ಬರುದ ಈಗ ಬಂದ ನಿಮ್ಮ ಮನೆಗೆ, ನೀ ಯಾಕೆ ಹಿಂಗ್ ಮಾತಾಡಕತ್ತಿ? ಅಯ್ಯಯ್ಯ, ಏನಾತ ನನ್ ಗೆಳತಿಗೆ ಏನಾತ? ಅಯ್ಯೋ ದುರ್ವಿಧಿಯೇ, ಏನಪ್ಪ ಮಾಡಿದಿ ದೇವ್ರ? ಅತ್ತಿಗೆ ತಲಿ ಕೆಡಿಸಿ ಅಂತೇಳಿ ಸೊಸಿಗೂ ತಲಿ ಕೆಡಿಸ್ಬಿಟ್ಯಾ? ಏನಾತ ಜಯಕ್ಕಗ? ಇರಾಕೋಬೇಕು ಗೆಳತಿದಾಳ ನನಗಕ್ಕಿಗೂ ಹಿಂಗಾದ್ರೆ ಏನ್ ಮಾಡುದು? ಏನ್ ಮಾಡಿದಿ ದೇವ್ರ ನೀನು? ಜಯಕ್ಕ, ಏನಾತ ನಿನಗ? ನಿನ್ ತಲಿಗೆ ಎಲ್ಲಿ ಪೆಟ್ಟತ್ತಿ, ಎಲ್ಲಿ ಬಿದ್ದಿ, ಏನಾತು? ಯಾರು ಹೊಡೆದ್ರು? ಯಾರು ಹೊಡೆದ್ರನ? ಯಾರು ಹೊಡೆದ್ರು? ಹೇಳು ಹೇಳು, ಹೆಸರು ಹೇಳು ಅವ್ರದು. ಏನಾತ ಜಯಕ್ಕ ನಿನಗ? ನಾನು ಯಾರು, ನಾನು ಎಲ್ಲಿದ್ದೀನಿ, ನಾನು ಇಲ್ಲಿ ಯಾಕೆ ಬಂದೀನಿ, ಬುಲೆಟ್ ಗಾಡಿ ಎಲ್ಲೈತಿ, ನೀವು ಯಾಕೆ ಇಲ್ಲಿ ಬಂದಿರಿ ಅಂತ ಗಂಡ ಕೇಳಾಕತ್ತಾಳು. ಏನಾತ ಜಯಕ್ಕಗ? ತಲಿ ಹೋತನ, ಲೂಜ್ ಆತನ ತಲಿ, ಏನ್ ಮಾಡುದು? ಹುಚ್ಚ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋದು ಬಂತಲ್ಲ ನನ್ ಗೆಳತಿನ. ಏನಪ್ಪ ಮಾಡ್ಲಿ? ನಾ ಯಾರನ್ನ ಕರ್ಕೊಂಡು ನೀರಿಗೆ ಹೋಲಿ, ಯಾರನ್ನ ಕರ್ಕೊಂಡು ಮೇವಿಗೆ ಹೋಲಿ, ಯಾರು ಕೂಡ ಮಾತಾಡ್ಲಿ, ಮಂದಿ ಚಾಡ, ನಾ ಏನ್ ಮಾಡ್ಲಿ ನಿನ್ ಮ್ಯಾಲ? ಅಯ್ಯಯ್ಯೋ ಜಯಕ್ಕ, ನಿನಗೇನಾತ? ದೇವ್ರು ಏನ್ ಮಾಡಿದ ಜಯಕ್ಕ? ನಿಮ್ಮ ಅತ್ತಿ ಹಿಂಗ ನಿನಗೂ ತಲಿ ಕೆಡಿಸಿದೇನ? ಏನ್ ಮಾಡುದ ಹೇಳ ಜಯಕ್ಕ, ನಿನಗೇನಾತ ಹೇಳು. ನಮ್ಮತ್ತಿ ತಲಿ ಕೆಟ್ಟತಿ, ನಮ್ಮತ್ತಿ ತಲಿ ಕೆಟ್ಟತಿ ಅಂತೇಳಿ ದಿನಕ್ಕೆ ಒಂದು 100 ಬಾರಿ ಹೇಳ್ತಿದ್ದಿ. ನಿಂದ ತಲಿ ಕೆಟ್ಟ ಬಿಡ್ತಲ್ಲ ಜಯಕ್ಕ, ಏನ್ ಮಾಡುದು? ನಾ ಯಾರು ಕೂಡ ಮಂದಿ ಚಡ ಮಾತಾಡ್ಲಿ, ನಾ ಯಾರನ್ನ ಕರ್ಕೊಂಡು ಹೊಲಕ್ಕೆ ಹೋಗ್ಲಿ, ನಾ ಯಾರನ್ನ ಕರ್ಕೊಂಡು ನೀರಿಗೆ ಹೋಗ್ಲಿ, ಏನ್ ಮಾಡುದ ಜಯಕ್ಕ? ನಿನ್ನೆರ ಅಂದಿದ್ದೆಲ್ಲ ಮಗಗ್ ಮದ್ವಿ ಮಾಡಿ ಸೊಸಿ ತರ್ಬೇಕಂತೇಳಿ, ಇನ್ ಹೆಂಗ ಸೊಸಿ ಹುಡುಕ್ತೀಯ ಜಯಕ್ಕ ನೀನು? ನಿನಗೇನಾತ? ನಿನ್ನ ತಲಿ ಕೆಟ್ಟತನ, ಏನ್ ಮಾಡುದ ಜಯಕ್ಕ? ಮಗನ ಮದ್ವಿಕ್ಕಿಂತ ಮೊದ್ಲ ಅತ್ತಿ ತಲಿ ಕೆಟ್ರ ಮಗಗೆ ಹೆಂಗ ಏನು ಕೊಡ್ತಾರ? ನಿನ್ನ ನೋಡ್ರಿ ಹೆಂಗ ಏನು ಕೊಡ್ತಾರ ಜಯಕ್ಕ? ಹೆಂಗ ಮದ್ವಿ ಮಾಡ್ತೀಯ ನೀನು? ಏನಾತ ಜಯಕ್ಕ ನಿನಗ? ಎಲ್ಲಿ ಬಿದ್ದೆ, ಎಲ್ಲಿ ಪೆಟ್ಟ ಹಚ್ಕೊಂಡೆ, ಹೆಂಗ ತಲಿ ಕೆಟ್ಟತ ಜಯಕ್ಕ? ಹಿಂಗ ಯಾಕೆ ಮಾತಾಡಕತ್ತೀಯ? ಇರಾಕಬೇಕು ನನಗೆ ಗೆಳತಿದೀಯ ಜಯಕ್ಕ, ನಿನಗೇನಾರ ಆದ್ರ ನಾ ಹೆಂಗಿರುದ ಜಯಕ್ಕ? ಹೇಳ ಜಯಕ್ಕ, ಹೇಳು, ಮಾತಾಡ ಜಯಕ್ಕ, ಮಾತಾಡು. ಏ ಅಯ್ಯಯ್ಯಯ್ಯ ನೋಡ್ರಿ, ಏ ಗಿರ್ಜಕ್ಕ ಅಂತೇಳಿ ಬಾಯಿ ತುಂಬಾ ಗಿರ್ಜಕ್ಕ ಅಂತ ಕರಿತಿದ್ಲು, ಈಗ ನೋಡು ಏ ಅನ್ನಕತ್ತಾಳು. ಅಂದ್ರ ನಾನು ನೆನಪಿಲ್ಲನ ಜಯಕ್ಕ ನಿನಗ? ಎಲ್ಲಾ ಮರೆತು ಬಿಟ್ಟೆ, ಎಲ್ಲಾ ಮೆಮೊರಿ ಲಾಸ್ ಆತ. ನಿಮ್ಮತ್ತಿ ಹಂಗ ಆತನ ಜಯಕ್ಕ ನಿಂದು? ನಿಮ್ಮತ್ತಿಗೆ ಬೇಯ್ತಿದ್ದೆಲ್ಲ ಜಯಕ್ಕ, ಏನು ಜೋಡಾತ ಯವ್ವ ನನಗ, ಏನು ಕಾಟ ಕೊಡ್ತೈತೆ ಯವ್ವ ನನಗಂತೇಳಿ ಬೇಯ್ತಿದ್ದೆಲ್ಲ ಯವ್ವ. ನಾಳೆ ನಿನ್ನ ಸೊಸಿ ಬಂದಾಕಿ ಹಂಗ ಬೇಯೋಂಗ ಮಾಡ್ಕೊಂಡೆಲ್ಲ, ಎಲ್ಲಾ ಮೆಮೊರಿ ಲಾಸ್ ಆಗಿ ಏನು ನೆನಪಿಲ್ಲನ ನಿನಗ? ಅಯ್ಯಯ್ಯ, ಏನು ನೆನಪಿಲ್ಲಕ್ಕೆ ಹಂಗ ಜಯಕ್ಕ? ಆ ನಿನ್ನ ಬಾಂಡ್ಲಿ ಗಂಡ ನೆಟ್ ಬೇಯ್ತಿದ್ದಿ, ಅವು ನೆನಪಿಲ್ಲನ, ಅವರು ನೆನಪಿಲ್ಲನ ನಿನಗ? ಅಯ್ಯಯ್ಯ, ನಾ ಪ್ರಾಣ ಗೆಳತಿ, ಆ ಜೀವದ ಗೆಳತಿ, ನಾನು ನೆನಪಿಲ್ಲನ ಜಯಕ್ಕ ನಿನಗ? ನಾನ ಗಿರ್ಜಕ್ಕ, ನಿನ್ನ ಗೆಳತಿ ಗಿರ್ಜಕ್ಕ ಜಯಕ್ಕ ನಾನು. ನಾ ಬಂದ ನೋಡ, ನೆನಪು ಮಾಡ್ಕೊರ ಎಲ್ಲಾನು. ಸವಿ ಸವಿ ನೆನಪು, ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವಿಯದ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು, ನೀ ನೆನಪು ಮಾಡ್ಕೋ ನೆನಪು, ನೀ ಮರಿಬೇಡ ನೆನಪು, ನಾ ಯಾರಂತ ಗೊತ್ತಾಗ್ಲಿಲ್ಲ ನೆನಪು ಮಾಡ್ಕೋ ಜಯಕ್ಕ ನೀ ನೆನಪು.
ಏ ಗಿರ್ಜಕ್ಕ, ಸುಮ್ನಾಗ. ನನಗೇನು ಮರತಿಲ್ಲ, ತಲಿ ಕೆಟ್ಟಿಲ್ಲ, ಮೆಮರಿ ಲಾಸ್ ಆಗಿಲ್ಲ, ನಾ ಲೂಸ್ ಆಗಿಲ್ಲ, ನಾನೇನ ಚಲೋನ ಅದನೆ ನಾನು ಜಯಕ್ಕ ಚಲೋ ಅದನೆ ಗಿರ್ಜಕ್ಕ, ಸುಮ್ನಾಗ ಯವ್ವ. ಜಯಕ್ಕ, ನಿನಗೇನಾಗಿಲ್ಲ? ನೆನಪದೇವಿ, ನಾ ನೆನಪದನಿ, ನಿನ್ನ ಬಾಂಡ್ಲಿ ಗಂಡ ನೆನಪದಾರು, ಎಲ್ಲ ನೆನಪೈತಿ ನಿನಗ, ಏನಾಗಿಲ್ಲನ? ಅಯ್ಯ ಇಲ್ಲ ಯವ್ವ ಗಿರ್ಜಕ್ಕ, ನನಗೆ ಏನಾಗಿಲ್ಲ ಯವ್ವ. ಒಂದಿಟ್ಟು ನಾ ಹೇಳು ಮಾತು ಕೇಳು. ಏನಯ್ಯವ್ವ ನೀನ ಏನಾರ ಒಂದು ತಿಳ್ಕೊಂಡು ಏನಾರ ಮಾತಾಡಕತ್ತಿಯಲ್ಲ, ಸುಮ್ನ ಆಗ ಮೊದ್ಲು ಮಾತಾಡ್ಕೋಬೇಡ, ನಾ ಹೇಳುದು ಕೇಳು ಮೊದ್ಲು. ಅಯ್ಯಯ್ಯೋ, ನಿನಗೇನಾಗಿಲ್ಲನ? ನಾ ನಿನಗೇನ ಆಗ್ಬಿಡ್ತಂತ ಮಾಡಿದ್ನ್ಯಾ, ಮತ್ತೆ ನೀ ಏನೇನ ಕೇಳಾಕತ್ತಿದ್ದಲ್ಲ, ನಾ ಯಾರು ನಾ ಎಲ್ಲದನಿ ಅಂತೇಳಿ, ಅದಕ್ಕೆ ಮತ್ತೆ ನಿಂದು ಎಲ್ಲ ತಲೆ ಕೆಟ್ಟತನ ನಿಮ್ಮ ಅತ್ತಿ ಹಂಗಂತೇಳಿ ತಿಳ್ಕೊಂಡು ಯವ್ವ ನಾ ಹೆದ್ರೆ ಬಿಟ್ಟಿದ್ನ್ಯಾ, ಅದಕ್ಕೆ ನಾ ಏನೇನಾರ ಮಾತಾಡಿನ್ಯಾ ಜಯಕ್ಕ, ನಿನಗೇನಾಗಿಲ್ಲನ? ಹೋಗ ಯವ್ವ ಜಯಕ್ಕ, ನೀವು ಬೇಕಾದಾಗ ಮೊದ್ಲು ಹೇಳ್ಬಾರ್ದನ ನಿನಗೇನಾಗಿಲ್ಲ ಅಂತೇಳಿ. ನಾನು ಒಂದ ಉಸುಲೆ ಎಲ್ಲ ಮಾತಾಡಿ ನಂಗಾರ ಯವ್ವ ಸಾಕಾಗಿ ಹೋತ್ ನನಗೆಲ್ಲ ಮಾತಾಡೋ ಗುಟ್ಲೆ.
ಅಲ್ರಿ ಗಿರ್ಜಕ್ಕರ, ಆಕಿ ಹೇಳಾಕ್ ನೀವ್ ಎಲ್ಲಿ ಬಿಟ್ರಿ? ನಿಮಗ್ ನೀವ ಏನ ತಿಳ್ಕೊಂಡು ನೀವ ಮಾತಾಡಕತ್ರಲ್ಲ.
ಅಯ್ಯೋ ಅನ್ನಾರ, ನಿಮಗೇನು ಗೊತ್ತ್ರಿ ನನಗೆ ಎಟ್ಟು ಗಾಬ್ರಿ ಆತಂತೇಳಿ. ಆಕೆ ಹಂಗೆ ಕುಂತಿದ್ ನೋಡಿ, ಆಕೆ ಹಂಗೆ ಮಾತಾಡೋದು ನೋಡಿ ನಾನು ರತ್ತಿ ಹಂಗಾಗೈತೆ ಆಕಿಗಂತ ಮಾಡಿದ್ದೆ ರೀ, ಅದಕ್ಕೆ ಹಂಗೆ ಮಾತಾಡಿನ್ರಿ ಮತ್ತೆ. ಹೌದು ಜಯಕ್ಕ, ಏನಾಗಿತ್ತು ನಿನಗ? ಹಂಗ್ಯಾಕ್ ಮಾಡಾಕತ್ತಿದ್ದಿ, ಹಂಗ್ಯಾಕ್ ಕೇಳಾಕತ್ತಿದ್ದಿ? ಆಗಿದ್ರ ಏನಾಗಿತ್ತಂತ? ಯವ್ವ ಏನಿಲ್ ಬಿಡ, ಅದು ನೀರ್ ತಗೊಂಬಂದಿವಲ್ಲ, ಯಾಕ ಒಂದಿಟ್ಟು ಕೈ ಕಾಲು ನೋದಂಗ ಅದು ಇಲ್ಲೇ ಕುಂತ್ನಿಯ, ಅಲ್ಲಿ ನಿದ್ದೆ ಹತ್ಬಿಟ್ಟತಿ. ಅದೇನೋ ಕನಸು ಬಿದ್ದಿತ್ತು, ಆಕಿ ಸರೋಜಾ ಸರೋಜಾನ್ ಗಂಡ ಗಾಡಿ ಮೇಲೆ ಊರಿಗೆ ಹೋದ್ರಲ್ಲ, ಹಂಗ ನಾನು ನನ್ನ ಗಂಡ ಗಾಡಿ ಮೇಲೆ ಪೇಟಿಗೆ ಹೋಗೇವಿ ಅಂತೇಳಿ ಕನಸು ಬಿದ್ದಿತ್ತ ಯವ್ವ. ಅದ ಕನಸ್ನ್ಯಾಗ ಅವರು ಫುಲ್ ಪೀಡ್ ಓಡ್ಸಾಕತ್ತಿದ್ರ ಗಾಡಿ, ಅದಕ್ಕೆ ಹಗರಕ ಓಡಿಸ್ರಿ ನಾನು ಬೀಳಿಸ್ತೀರಿ ಅಂತೇಳಿ ಬಡ್ಬಡ್ಸಾಕತ್ತಿದ್ನಿ ಅಷ್ಟ. ಅದನ್ನ ಬಂದು ಇವ್ರು ನೋಡಿ ಏನಾತ ಜೈ ಅಂತ ಕೇಳಾಕತ್ತಿದ್ರು. ನಾನು ಕನಸ್ನಾಗಿಂದ ಎದ್ದಿದ್ನಿಲ್ಲ, ಅದಕ್ಕೆ ಎಲ್ಲಿ ಅದನ್ನ ನಾನು ಅಂತ ಒಂದು ಮಾತು ಕೇಳಿನಿ, ನೀ ಅದನ್ನ ಕೇಳಿ ಇಟ್ಟೆಲ್ಲ ಮಾಡಿದಿ ನೋಡು. ಅಯ್ಯಯ್ಯೋ, ಕನಸ್ ಬಿದ್ದಿತ್ತನ? ಕನಸ್ನ್ಯಾಗಿಂದ ಹೇಳಾಕತ್ತಿದ್ದೇನ ನೀನು? ಮೊದ್ಲ ಹೇಳ್ಬಾರ್ದನ ನನಗ, ನಾ ಇಟ್ಟೆಲ್ಲ ಮಾತಾಡಕ ಹೋಗಿದ್ದಿಲ್ಲ ಹಂಗಾರ. ಹೇಳಾಕ ಎಲ್ಲಿ ಬಿಟ್ಟೆ ಗಿರ್ಜಕ್ಕ ನೀನು? ನಿನ್ನ ಪಾಡಿಗೆ ನೀ ಮಾತಾಡಕತ್ತಿ, ನಡಕ ತಡಿವಾಗಿರ್ಜಕ್ಕ ಅಂತೇಳಿ ಅನ್ನಿ, ಅದಕ್ಕೊಂದ 100 ಮಾತು ಮಾತಾಡಿದ್ ನಡಿ. ನಾನು ನಿಮ್ಮ ಅತ್ತಿ ಹಂಗಾಗಿದ್ದಕ್ಕೆ ನಿನಗೂ ಹಂಗಾಗೈತೆ ಅಂತೇಳಿ ಗಾಬ್ರಿ ಆದ್ನ್ಯಾ ಜಯಕ್ಕ, ಅದಕ್ಕೆ ಹಂಗ ಮಾತಾಡಿದ್ನಿ. ಶಾರಿ ತಗೋವಾ, ಹೋಗ್ಲಿ ಬಿಡು. ಅಂದಂಗ ನಿಮ್ಮ ತಿಳಿದಾಳು ಕುಲೆದಾಗದಾಳನ? ಅಲ್ಲೇ ಮಕ್ಕೊಂಡಿದ್ರ ಯವ್ವ ನನ್ನ ಗಂಟ್ಲ ಭಾಳ ನೋಸಾಕತ್ತತೆ ಜಯಕ್ಕ. ನಡಿವ ಒಂದ್ ಕಪ್ ಚಾ ಕಾಸ್ ನಡಿ, ಕುಡ್ದೋಕನಂತ ಮನಿಗೆ ಹೋಗಿ ವಾರೆ ಐತಿ ವಾರೆ ಮಾಡ್ಬೇಕು. ನಡಿ ನಡಿ ಚಾ ಕಾಸ್ ನಡಿ. ಅದು ಇಟ್ಟೋತನ ಒಂದ ಉಸುಲಿಲೆ ಏಕ ಒಂದ್ ಮಾತು ಬಿಡ್ಲಂಗ್ ಮಾತಾಡಿನಲ್ಲ, ಅದಕ್ಕೆ ಗಂಟ್ಲು ಹಾಕತ್ತೆ ಯವ್ವ. ಚಾ ಕುಡಿದ್ರೆ ಎಲ್ಲ ಸರಿ ಹೋಕತಿ. ನಡಿ ಜಯಕ್ಕ, ಚಾ ಕಾಸ್ ನಡಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.